ಸಿರವಾರ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರ ಸಹಕಾರದೊಂದಿಗೆ ಬೃಹತ್ ಶ್ರಮದಾನ, ಸ್ವಚ್ಛತೆಗೆ ಆದ್ಯತೆ. ಸಿರವಾರ ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸ್ವಚ್ಛತಾ ಈ ಸೇವಾ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಡಿ ಸಿರವಾರ ಬಸ್ ನಿಲ್ದಾಣದಲ್ಲಿ ಏಕ್ ದಿನ್ ಏಕ್ ಗಂಟಾ ಏಕ್ ಶ್ರಮದಾನ ಎಂಬ ಘೋಷಣೆಯೊಂದಿಗೆ ಶ್ರಮದಾನ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಬಸ್ ನಿಲ್ದಾಣವನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು. ಕಾರ್ಯಗಳನ್ನ ನಿರ್ವಹಿಸಲಾಯಿತು. ಎಲ್ಲ ಭಾಗವಹಿಸುವವರು ಒಟ್ಟಾಗಿ ಬಸ್ ನಿಲ್ದಾಣದಲ್ಲಿ ಆವರಣದಲ್ಲಿ ಬೆಳೆದಿರುವ ಕಳೆಗಳನ್ನ ತೆಗೆದುಹಾಕಿದರು. ಕಸ ಮತ್ತು ತ್ಯಾಜ್ಯವನ್ನ ವಿಲೇವಾರಿ ಮಾಡಿದರು. ಪ್ರಯಾಣಿಕರ ವಿಶ್ರಾಂತಿ ಪ್ರದೇಶಗಳು ಮತ್ತು ಶೌಚಾಲಯಗಳ ಸುತ್ತಲಿನ ಪ್ರದೇಶಗಳನ್ನ ಸಹ ಸ್ವಚ್ಛತೆಗೊಳಿಸಲಾಯಿತು ಮತ್ತು ಸುಣ್ಣ ಬಳಿಯಲಾಯಿತು. ಉದ್ದೇಶ: ಬಸ್ ನಿಲ್ದಾಣವು ಗ್ರಾಮದಲ್ಲಿ ಪ್ರಮುಖ ಸ್ಥಳವಾಗಿದೆ. ಪ್ರತಿದಿನ ಸಾವಿರಾರು ಪ್ರಯಾಣಿಕರು ಇಲ್ಲಿಂದ ಪ್ರಯಾಣಿಸುತ್ತಾರೆ. ಅವರಿಗೆ ಉತ್ತಮ ಮತ್ತು ಸ್ವಚ್ಛ ವಾತಾವರಣವನ್ನ ಒದಗಿಸುವ ಉದ್ದೇಶದಿಂದ ಈ ಶ್ರಮದಾನವನ್ನ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ವೈ ಭೂಪನಗೌಡ ಭಾಗವಹಿಸಿದ್ದರು. ಇವರು ಮಾತನಾಡಿ, ಸ್ವಚ್ಛತೆ ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ಬಸ್ ನಿಲ್ದಾಣವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವ ಮೂಲಕ ರೋಗ ಮುಕ್ತ ಸಮಾಜವನ್ನ ನಿರ್ಮಿಸಬಹುದು ಎಂದು ಹೇಳಿದರು. ನಂತರ ಮುಖ್ಯ ಅಧಿಕಾರಿಗಳಾದ ಸುರೇಶ್ ಶೆಟ್ಟಿ ರವರು ಮಾತನಾಡಿ, ಇಲ್ಲಿ ಬೇಕೆಂದರೆ ಅಲ್ಲಿ ಕಸ ಹಾಕಬಾರದು. ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕಾರ್ಯ ಮಾಡಲಾಗಿದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕರ ಸಿಬ್ಬಂದಿಗಳು, ಸಮುದಾಯ ಸಂಯೋಜಕರು ಪಂಪಯ್ಯ, ಕಂದಾಯ ನಿರೀಕ್ಷಕರು ಗೋಪಾಲ್, ಹಿರಿ- ಕಿರಿಯ ಆರೋಗ್ಯ ನಿರೀಕ್ಷಕರು ಸುನೀತಾ ಸಜ್ಜನ್ ಮತ್ತು ಡಿ ನಲ್ಮಾ ಸ್ವಸಹಾಯ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.